ರಾಜನಕುಂಟೆ ಗ್ರಾಮ ಪಂಚಾಯಿತಿ ಎದುರುಗಡೆ ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಪಾಠಶಾಲೆ ಇದೆ. ಇಲ್ಲಿ ಶಾಲೆ ಬಿಡೋ ಸಮಯದಲ್ಲಿ ತುಂಬಾ ಟ್ರಾಫಿಕ್ ಜಾಮ್ ಇರುತ್ತೆ ಮತ್ತು ಇದೇ ಸಮಯದಲ್ಲಿ ಕ್ಯಾಂಟರ್ ಗಾಡಿಗಳು, ಬಸ್ಸು, ಲಾರಿಗಳು ತುಂಬಾ ಸ್ಪೀಡ್ ಆಗಿ ಬರುತ್ತಿದ್ದು ಮಕ್ಕಳು ಶಾಲಾ ಬಿಟ್ಟ ಸಮಯದಲ್ಲಿ ರಸ್ತೆ ದಾಟೋದಕ್ಕೆ ತುಂಬಾ ಕಷ್ಟಕರವಾಗಿರುತ್ತೆ. ಮತ್ತು ಆ ಕಡೆ ಮೇಲ್ ಸೇತುವೆಯಿಂದ ಇಳಿಜಾರು ಇರುವುದರಿಂದ ವಾಹನಗಳು ತುಂಬಾ ವೇಗವಾಗಿ ಬರುತ್ತಿದೆ. ಆದುದರಿಂದ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಇಲ್ಲಿ ಮಧ್ಯದಲ್ಲಿ ಒಂದು ಸರ್ಕಲ್ ಅಥವಾ ಹಂಪ್ಸನ್ನ ಹಾಕಿ ಮಕ್ಕಳು ಓಡಾಡಲು ಅನುಕೂಲ ಮಾಡಿಕೊಡಬೇಕು ಹಾಗೂ ಇಲ್ಲಿ ಆಗುವ ಅಪಘಾತಗಳನ್ನು ತಪ್ಪಿಸಬೇಕು. ಆಗಾಗ ಇಲ್ಲಿ ಸಣ್ಣ ಪುಟ್ಟ ಅಪಘಾತಗಳು ಆಗುತ್ತಲೇ ಇರುತ್ತದೆ. ಇಲ್ಲಿ ಹಂಪ್ಸ್ ಹಾಕೋದ್ರಿಂದ ಈ ಅಪಘಾತಗಳನ್ನ ತಡೆಗಟ್ಟಬಹುದು ಹಾಗೂ ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟಂತಹ ಇಲಾಖೆ ಅಧಿಕಾರಿಗಳು ಗಮನಹರಿಸಿ ರಸ್ತೆ ಹಬ್ಬಗಳನ್ನು ಹಾಕಿಸಬೇಕು ಎಂದು ಇಲ್ಲಿನ ನಾಗರಿಕರ ಪರವಾಗಿ CNS news channel ಆಗ್ರಹಿಸುತ್ತದೆ.
Hello, Moto.